ಅವಕ್ಕೂ ಕೂಡ ಪಗಾರಿಲ್ಲ, ಐದು ಆರು ತಿಂಗಳ ಪಗಾರಿಲ್ಲ ಅಂದ್ರೆ ಬಡವರು ಬದುಕಬೇಕು ಹೆಂಗೆ? ಸರ್ಕಾರದವರು ಬಡತನದ ಬಗ್ಗೆ ನಾವು ಭಾಳ ಚಿಂತನೆ ಮಾಡ್ತೇವೆ ಅಂತಕ್ಕಂಥ ಮಾತು ಪದೇ ಪದೇ ಹೇಳ್ತಾ ಇರ್ತಾರೆ. ಹಿಂದುಳಿದ ವರ್ಗ ಅಂತ ಹೇಳ್ತಾರೆ, ಅಲ್ಪಸಂಖ್ಯಾತರು ಅಂತ ಹೇಳ್ತಾರೆ, ದಲಿತರು ಅಂತ ಹೇಳ್ತಾರೆ. ಬರೀ ಹೇಳೋದು ಅಷ್ಟೇನಾ? ಸಾಕಷ್ಟು ಜನರಿಗೆ ಅನುಕೂಲತೆ ಮಾಡಿಕೊಡ್ಬೇಕಾಗಿತ್ತು, ನೀವು ಏನೂ ಅನುಕೂಲತೆ ಮಾಡಿಕೊಡಲಿಲ್ಲ. ಯಾಕಂತಂದ್ರೆ ಬರೇ ನೀವು ಎದರಲ್ಲಿ ನಿಮ್ಮ ಟೈಮ್ ಹಾಳು ಮಾಡಿದ್ರಪ್ಪ ಅಂತಂದ್ರೆ ಗ್ಯಾರಂಟಿ ಕೊಡೋದ್ರಲ್ಲಿ ಟೈಮ್ ಹಾಳು ಮಾಡಿದ್ರಿ. ಆ ಗ್ಯಾರಂಟಿನೂ ಕೂಡ ಎಷ್ಟೋ ಜನ ಹೆಣ್ಮಕ್ಳಿಗೆ ನೀವು ಶಾಪ ಹಾಕ್ಲಕತ್ಯಾರ, ಶಾಪ ಹಾಕ್ಲಕತ್ತಿದ್ರು ಅಷ್ಟೇ, ನಾ ಮಾಡಿದ್ರು ಅಷ್ಟೇ. ಜನರು ಕೆಲಸ ಮಾಡೋದು ಕಲೀಲಿ, ಅವರು ಕಲಿಬೇಕು. ಅಲ್ಲ ರೀ, ನಿನ್ನ ನಿನ್ನ ನಿಂದ ನಿನ್ನ ನಿನ್ನ ನೀವು ಹೋಗಿ ಅಲ್ಲಿ ನಿಮ್ಮ ಮುಖ್ಯಮಂತ್ರಿಗಳು ನೀವು ಹದಿನೆಂಟು ಲೆಟ್ರ್ಗಳು ಕೊಟ್ಟು ಬಂದ್ರಿ, ಒಂದೇರಿ ಮಾಡಿದ್ರಾ? ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ನಾನು ಪತ್ರ ಬರೆದದ್ದನ್ನು ಒಂದೇ subject C C C W C meeting ತಂದರು, ಒಂದೇ ಸಬ್ಜೆಕ್ಟ್ ಆಯಿತು, ಅವ್ಯಾಕೆ ಬರಲಿಲ್ಲ? ನೀ ಮಾಡಿದೆ ಅಂತ ನೀನು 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 ಮಾಡಿದರೆ ಒತ್ತಾಯ ಮಾಡಬೇಕಿತ್ತಲ್ಲಿ. ಅದು ಯಾ ಏನು ತೋರಿಸ್ತದ ಅಂದ್ರೆ ನಿಮ್ಮ ನಿಮ್ಮ ಸರ್ಕಾರದವರಿಗೆ ಸೌಜನ್ಯತೆ ಇಲ್ಲ ಪ್ರಧಾನಮಂತ್ರಿ ಅನ್ನೋದು ಭಾಳ ಸ್ಪಷ್ಟವಾಗಿ ತೋರಿಸ್ತದೆ. ಇದಕ್ಕಿಂತ ನೀ ಹೆಚ್ಚಿಗೆ ಹೇಳೇ ಹೇಳ್ಬೇಕು. ನಾನು
ನಾಳೆ ಸಿ ಎಂ ಕಾರ್ಯಕ್ರಮಕ್ಕೆ ಹೋಗ್ತೀರಿ?
ನಾನು ಹೋಗೋದಿಲ್ಲ
ಅವರು ವಿನಂತಿ ಮಾಡ್ಕೋತೀನಿ ನಾನು ಶಿವಶಂಕರ್ ಅವ್ರನ್ನ.
ನೋಡಿರಿ. ಅವರು ಬರೀ ಬಾಯಿಲೆ ಹೇಳ್ತಾರಷ್ಟೇ.
ವೈಯಕ್ತಿಕವಾಗಿ ಕಾಲ್ ಮಾಡ್ತೀನಿ ಅಂತ ಹೇಳಿದೆವು, ಈಗಾಗಲೇ ಹೇಳಿದೆವು.
ಆಯ್ತು ರೀ, ನನಗೆ ಇಲ್ಲಿ ತನಕ ಫೋನ್ ಮಾಡಿಲ್ಲ, ಅವ್ರು ಮಾಡಿದ್ರು ನಾ ಹೋಗುದಿಲ್ಲ. ಅದು ಯಾಕಂತಂದ್ರೆ ಅದನ್ನು ಆ
ಅದು ಸರ್ಕಾರಿ ಕಾರ್ಯಕ್ರಮ ಅಂತ, ಸರ್ಕಾರದ ಕಾರ್ಯಕ್ರಮ ಪ್ರೋಟೋಕಾಲ್ ಪ್ರಕಾರ ಕರಿತೀವಿ ಅಂತ.
ಪ್ರೋಟೋಕಾಲ್ ಬೇಕಾದ್ರೆ ಕರಿತಾರೆ, ಕರೆದ್ರೆ ಹೋಗ್ಬೇಕಲ್ಲ.
ಅಲ್ಲ, ನಿಮ್ಮ ಕರ್ತವ್ಯನೂ ಆಗ್ತದೆ ಅದು ಅವ್ರು ಹೇಳ್ತಾರೆ.
ಅದು ಎದ್ರ ಕರ್ತವ್ಯ? ನಾವು ಮಾಡಿದ ಕೆಲಸಕ್ಕೂ ಮಾ ಅಲ್ಲ ರೀ.
ಅಲ್ಲ, ನೀವು ಮಾಡಿದ ಕೆಲಸ ಇರಬೇಕು.
ಒಂದು ಒಂದು ನಿಮಿಷ ತಡ್ರಿ ನೋಡಿರಿ, ನೀವು ಭಾಳ ದಿನದ ಭಾಳ ದಿನದ ರಿಪೋರ್ಟರ್ಸ್ ಅದಿರಿ, ಭಾಳ ದಿವಸದಿಂದ ಒಂದು ಕೆಲಸ ಪೂಜೆ ಮಾಡಿದ್ಮೇಲೆ ಎರಡನೇ ಕೆಲಸ ಪೂಜೆ ಮಾಡ್ಲಿಕ್ಕೆ ಯಾವಾರ ಮುಖ್ಯಮಂತ್ರಿ ಹೋಗ್ತಾನೇನ್ರಿ? ಹಾಂ, ಹೋಗ್ತಾನ? ಇದು ನಾನು ಬೇಡ, ಇನ್ನು ಏನೂ ಹೇಳೋದಿಲ್ಲ. ನನಗೇನ್ರಿ ಹೆಚ್ಚಿಗೆ ಸಿಟ್ಟು ಬಂದ್ರೆ ಅದು ಬೇರೆ, ಅದು ಬೇಡ ಬೇಡ, ಸಾಕು, ಇಲ್ಲಿಗೆ ಮುಗಿಸ್ಬಿಡ್ರಿ. ದಯವಿಟ್ಟು ಕೈ ಮುಗಿತೇನೆ, ಮುಗಿಸ್ಬಿಡ್ರಿ.
ಸರ್, ಈಗ ಸುರ್ಜೇವಾಲಾ ಅವರು ಪದೇ ಪದೇ ರಾಜ್ಯಕ್ಕೆ ಬರ್ತಾ ಇರೋದ್ರ ಉದ್ದೇಶ.